ನೋಡಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. Hello all.
Hello sir, welcome.
Hello, thank you so much.
Sir, ನಂಬಕ್ ಆಗ್ತಾ ಇಲ್ಲ ಸರ್. ಇನ್ the teaser ನೀವು ಪಂಚೆ ಹಾಕಿರೋದು ನಾನು ಒಪ್ಕೊಂಡೆ ಸರ್, ಚೇತಕ್ಕಲ್ಲಿ ಬಂದಿದ್ದು ಒಪ್ಕೊಂಡೆ ಸರ್. ಪೆನ್ ಹಿಡಿದು ಕವನಗಳನ್ನ ಬರಿತಾ, ಹಾಡುಗಳನ್ನ ಬರಿತಾ, ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು ಅಂತ ಹೇಳ್ತಿದ್ದಂತ ರಮೇಶ್ ಸರ್ ಕೈಯಲ್ಲಿ ಲಾಂಗು ಮಚ್ಚಿಟ್ಕೊಂಡು blood, what is this sir?
ನಾವು ಈ ಮೇಕಪ್ ಬ್ಯಾಗ್ ಇದೆಯಲ್ಲ, ಅದರಲ್ಲಿ ಪ್ಯಾನ್ ಸ್ಟಿಕ್ಕು, ಪ್ಯಾನ್ ಕೇಕು, ಅಳೋ ಸೀನ್ ಬರುತ್ತೆ ಅಂತ ಗ್ಲಿಸರಿನ್ ಎಲ್ಲ ಇಟ್ಟಿರ್ತೀವಿ. ಅದರ ಜೊತೆ ಒಂದು ಸಣ್ಣ ಬಾಟಲ್ ಬ್ಲಡ್ ಇಟ್ಟಿರ್ತೀವಿ. ಅಂದ್ರೆ ಸ್ವಲ್ಪ ಪರ್ಚಿದ್ರೆ ಹಾಕೊಳ್ಳಿ ಅಂತ ಡೈರೆಕ್ಟರು, ಅಥವಾ ರೇಸರ್ ಕಟ್ಟಾರ ಹಾಕೊಳ್ಳಿ ಅಂತ. ಒಂದೊಂದು ಪಿಕ್ಚರ್ಗೆ ಒಂದೊಂದು ಬಾಟಲ್ ಇಡ್ತಾರೆ, ಆಮೇಲೆ ಅದನ್ನ ಬಿಸಾಕ್ಬಿಡ್ತೀವಿ. ಅಷ್ಟು ಯೂಸ್ ಆಗ್ತಿರ್ಲಿಲ್ಲ. ಬಟ್ ನಂದು ನೂರೈವತ್ತು ಚಿತ್ರದ ಎಲ್ಲ ಬಾಟಲ್ನು ಸೇರಿಸಿ ಪ್ರೇಮ್ ನನ್ನ ತಲೆ ಮೇಲೆ ಸುರಿದು ಬಿಟ್ಟಿದ್ದಾರೆ sir. Hundred M L two hundred M L ಅಲ್ಲಿ ಬ್ಲಡ್ ತರ್ಬೋದು ಸರ್, ಬಕೆಟ್ ಅಲ್ಲಿ ತರ್ತಾರೆ ಸರ್ ಅವರು ಸೆಟ್ ಅಲ್ಲಿ. It is really the most violent saga K D ಇದೆಯಲ್ಲ. In fact no what, Prem ಎಲ್ಲಿ? ಪ್ರೇಮ್, ಹಾ ಪ್ರೇಮ್ ಸರ್, ಇವರನ್ನ ಈ ಹಠ ನಾನೇ ಈ ರೋಲ್ ಮಾಡಬೇಕು ಅಂತ ತುಂಬಾ ರೆಸಿಸ್ಟ್ ಮಾಡಿದೆ, ಕೊನೆಗೆ ಒಪ್ಕೊಂಡೆ.
ಇಲ್ಲಿ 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 ಪ್ರೇಮ್ ಸರ್.
ಶೂಟಿಂಗ್ ಹೋಗ್ತೀನಿ, KD ಅಂತ ಹೆಸರು. ನಾನು KD ಅಂದ್ರೆ ಈ ರೌಡಿಸಮ್ ಎಲ್ಲ ಮಾಡ್ತಾರೆ, KD ಅಂತ ಕರಿತೀವಲ್ಲ, ಆ ಥರ ನಾನು ಅನ್ಕೊಂಡಿರೋದು. ಫಸ್ಟ್ ಶೆಡ್ಯೂಲ್ ಕೊನೆಗೆ ಗೊತ್ತಾಯ್ತು KD ಅಂದ್ರೆ ಖತರ್ನಾಕ್ ಡೈರೆಕ್ಟರ್ ಅಂತ. ಸರ್ ಇವ್ರಿದಾರಲ್ಲ boss, I love your passion, I love your patience. ಅಂದ್ರೆ ಐದು ಜನ ಸ್ಟಾರ್ನ ಹ್ಯಾಂಡಲ್ ಮಾಡ್ಬೋದು, ಐದು ಸ್ಟಾರ್ ಈಗೋಸ್ನ ಹ್ಯಾಂಡಲ್ ಮಾಡ್ಬೇಕಲ್ಲ, ಅದಕ್ಕೊಂದು ಜಾಣ್ಮೆ ಬೇಕು, ಅದಿದೆ ಪ್ರೇಮಲ್ಲಿ. It was fantastic working with you Prem. ಇದು ಫಸ್ಟ್ ಶೆಡ್ಯೂಲ್ ಆಯ್ತಾ. ಸೆಕೆಂಡ್ ಶೆಡ್ಯೂಲ್ಗೆ ಹೋಗ್ತೀನಿ ಸರ್. ಕೆಲವು ಸೀನಲ್ಲಿ ನೋಡಿದಿರಲ್ಲ, ಇವರು ವಿಲ್ಲನ್ಸ್ ರಬ್ಬರ್ ಬಾಲ್ ಥರ ಆಡ್ತಿರ್ತಾರಲ್ಲ. ಸೊ ಸರ್ ಕೆಲವು ಸೀನಲ್ಲಿ ವಯಲೆನ್ಸ್ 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 ಸರ್. ಅದು ಇಲ್ಲದೆ ಇರೋ ಸೀನಲ್ಲಿ ಎಂಟರ್ಟೈನ್ಮೆಂಟ್ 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 ಸರ್. ಆದರೆ ಎಲ್ಲ ಸೀನಲ್ಲೂ ಖರ್ಚು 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 ಸರ್. ಕರೆಕ್ಟಾ ಸರ್? ಸೊ KD ಅಂದ್ರೆ ಖರ್ಚಿನ ಧಮಾಕ. Thanks to K V N sir. You are a dream producer for any directors. Hats off to you. Terrific. ಒಂದೊಂದು ಫ್ರೇಮಲ್ಲಿ ಏನು ಖರ್ಚು ಮಾಡಿದಾರೆ ಅಂದ್ರೆ, ಖರ್ಚು ಮಾಡೋದು ಎಷ್ಟೊಂದು ಫಿಲ್ಮ್ಸಲ್ಲಿ ಮಾಡ್ತಾರೆ, ಅದು ಫ್ರೇಮಲ್ಲಿ ಕಾಣಿಸ್ಬೇಕಲ್ಲ, that is Prem. ಅದಕ್ಕೆ ಕಾರಣ ಪ್ರೇಮ್ ಅವರು. ಎರಡನೇ ಶೆಡ್ಯೂಲ್ ಆಯ್ತಾ, ಮೂರನೇ ಶೆಡ್ಯೂಲ್ ಹೋಗ್ತೀನಿ. ಫಸ್ಟ್ ಸೀನು ಸಂಜಯ್ ದತ್ ಅವ್ರ ಜೊತೆ ಪವರ್ಫುಲ್ ಸೀನ್ ರೀ. ಆಮೇಲೆ ಸೆಕೆಂಡ್ ಡೇ ಶೂಟಿಂಗ್ ಹೋಗ್ತೀನಿ, ಶಿಲ್ಪಾ ಶೆಟ್ಟಿ, ಅದಕ್ಕಿಂತ ಪವರ್ಫುಲ್ ಸೀನು. ಇದು ಸಾಲಲ್ಲ ಅಂತ ರವಿಚಂದ್ರನ್ ಅವ್ರ ಜೊತೆ ಅದೊಂದು ಪೀಕ್ ಸೀನು. ಅಂಡ್ ಧ್ರುವ ಜೊತೆಗೆ ಹಲವು ಸೀನ್ಸು, ಒಂದಾದ್ಮೇಲೆ ಒಂದು. ಆಗ ಅರ್ಥ ಆಯ್ತು KD ಅಂದ್ರೆ ಕಲಾವಿದರ ದರ್ಬಾರ್ ಅಂತ.
ವಾ
ವಾ, ಏನ್ ಸರ್ ಏನು ಒಬ್ರಿಗಿಂತ ಒಬ್ರು, they are such powerful performers. They all stars from years, right? They have such a energy. ಒಂದು ಸ್ಟಾರ್ ಅಂದ್ರೆ beyond all the talent there's an X factor called energy ಅಲ್ಲ. ಆ ಎನರ್ಜಿ ಸೇರಿದಾಗ ಇದೆಯಲ್ಲ, ಅಂಡ್ ಎರಡು ಮೂರು ಸೇರಿದಾಗ ಅದು ದ್ವಿನರ್ಜಿ ತ್ರಿನರ್ಜಿ ಆಗಿ it was amazing working with these people. Sir, ಅವ್ರು ಹೇಳಿದ್ರಲ್ಲ ಪ್ರೇಮು ಬ್ಲ್ಯಾಕ್ ಟಿಕೆಟ್ ಮಾರಿದ್ರು ಅಂತ, ಆ ಟಿಕೆಟ್ ತಗೊಂಡಿದ್ದು ನಾನೇ. ನಾನು ನೋಡಿದ್ದು ಪಿಕ್ಚರ್ ಅದು. He sold it and I bought the black ticket, sir. <laughs> Sir, we have enjoyed your work from, from Rocky to Saajan to K G F to this K D, amazing guy, you know, he's such a warm person, so wonderful working with you.
K D.
And Shilpaji, loved all your work all along, from your initial films to your present Instagram reels to Shilpa's yoga. I didn't watch it for the yoga, of course, but I did. But anyway, so that was Shilpaji and Reeshma in her own way.